ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಬಯಸಿದ್ದೀನಿ. Welcome to my YouTube channel Ushan vlog. ಇವಾಗ ನಾಳೆ ಅಂದರೆ 10ನೇ ತಾರೀಕು ಇಡಿಮುಡಿ ಶಾಸ್ತ್ರ ಇತ್ತು ನಮ್ಮ ಅಣ್ಣದು ಮತ್ತು ಅಣ್ಣ ಮಗಂದು. ಆದ್ದರಿಂದ ಅಂದರೆ ನಮ್ಮ ನಾದಿನಿ ಇದ್ದಾರಲ್ಲ, ಅವರು ಹಸ್ಬೆಂಡ್ದು ಮತ್ತು ಮಗದು, ಅದರಿಂದ ಹೋಗ್ತಾ ಇದ್ದೀವಿ. ನೋಡಿ, ನಿಶಾಂತ್ ಏನು ಆಟೋದಲ್ಲಿ ಯಾವ ಥರ ಇದ್ದಾರೆ ಅಂದರೆ ತುಂಬ ಚಳಿ ಇದೆ ನನಗೆ. ಅಂದರೆ ಮೆಜೆಸ್ಟಿಕ್ ಹೋಗೋವರೆಗೂ ಅಷ್ಟೊಂದು ಚಳಿ ಅನಿಸ್ಲಿಲ್ಲ, ಅಲ್ಲಿಗೆ ಹೋದ್ಮೇಲೆ ಚಳಿ ಅನಿಸ್ತು. ಇವಾಗ ಹೋಗ್ತಾ ಇದ್ದೀವಿ. ಅಲ್ಲಿ ಇಳಿದ್ವಿ. ಇಳಿದ್ಬಿಟ್ಟು ಅವ್ರಿಗೆ ಅಮೌಂಟೆಲ್ಲ ಕೊಟ್ಟು ಬಸ್ ಸ್ಟಾಪ್ಗೆ ಹೋದ್ವಿ. ಬಸ್ ಸ್ಟಾಪಲ್ಲಿ ನೋಡಿ ಒಂದು ಬಸ್ ಇಲ್ಲ ಫುಲ್ಲು. ನನಗೆ ಯಾವ ಥರ ಶಾಕ್ ಆಯಿತು ಅಂದರೆ ಫುಲ್ಲು ಶಾಕ್ ಆಯಿತು. ಇದೇನಪ್ಪ ಇವತ್ತು ಯಾವುದಾದ್ರೂ ಬಂದಿದೆಯಾ, ಸ್ಟ್ರೈಕ್ ಇದೆಯಾ ಅಂತ. ನೋಡಿ, ಒಂದು ಬಸ್ ಇದೆ ಅಷ್ಟೇ ಆ ಕಡೆ. ಅಂದರೆ ಬೆಂಗಳೂರಿಂದ ಈ ತಿರುಪತಿಗೆ ಹೋಗುತ್ತಲ್ಲ ಆ ಬಸ್ ಅಷ್ಟೇ ಅದು. ಈ ಕಡೆ ಚಿತ್ರದುರ್ಗ ಇದು ಬೆಂಗಳೂರಿಗೆ ಹೋಗೋ ಬಸ್ಸೇ ಇಲ್ಲ. ಫುಲ್ಲು ಭಯ ಆಗ್ಬಿಡ್ತು, ಎಲ್ಲಿ ಬಸ್ ಸಿಗಲ್ವೋ ಅಂತ. ಫೈನಲ್ ಒಂದು ಬಸ್ ಬಂತು, ಹತ್ಕೊಂಡು ಹೋಗ್ತಾ ಇದ್ದೀವಿ. ನೋಡಿ, ರಾಯನ್ ಬರ್ತಾ ಇಲ್ಲ, ನಾನೊಬ್ಬನೇ ಹೋಗ್ತೀನಿ ಅಂತ. ಸ್ವಲ್ಪ ಕೋಲ್ಡಾಗಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಅದು ಮೊನ್ನೆ ಹೋಗಿ ಬಂದಿರೋದ್ರಿಂದ ಫುಲ್ ಇನ್ನೂ ಇದ್ದಿದ್ದು ಕೋಲ್ಡಾಗಿಬಿಟ್ಟು ಗಂಟ್ಲೆಲ್ಲ ಕಟ್ಕೊಂಡಿದೆ. ನೋಡಿ, ಇದು ಮೆಜೆಸ್ಟಿಕ್ಕು ಕಾಣ್ತಿದೆಯೋ ಇಲ್ಲೋ. ಅವರಿಬ್ಬರು ನಮಗೆ ಸಮೋಸ ಬೇಕಂದರು, ಕೊಟ್ಟಿದ್ದೀನಿ. ತಿಂದ್ಕೊಂಡು ಸೈಲೆಂಟಾಗಿ ಕೂತ್ಕೊಂಡಿದ್ರೆ ಫುಲ್ಲು ಚಳಿ ನಡುಗ್ತಾ ಇದ್ದಾರೆ. ನಾನು ಇದೇನಪ್ಪ ಹಿಂಗೆ ನಡುಗ್ತಾ ಇದ್ದಾರೆ ಅಂದ್ಕೊಂಡೆ, ಅಷ್ಟೊಂದು ಚಳಿ ಇದೆ. ಫುಲ್ಲು ತಣ್ಣಗೆ ಬೇರೆ ಗಾಳಿ ಇದೆ. ಬಸ್ಸಲ್ಲಿ ಕೂತ್ಕೊಂಡ್ರೆ ಚಳಿ ಗೊತ್ತಾಗ್ತಾ ಇಲ್ಲ, ಹೊರಗಡೆ ಫುಲ್ ಚಳಿ ಅನ್ನಿಸ್ತಾ ಇದೆ. ಆದ್ದರಿಂದ ನೋಡಿ, ಅಂದರೆ ತಿಪ್ಪಣ್ಣ ಸ್ವಾಮಿ ಮತ್ತು ನಿತಿನ್ ಸ್ವಾಮಿ, ನಿತಿನ್ ಸ್ವಾಮಿದು ಇವತ್ತೇ ಲಾಸ್ಟು, ಆದ್ದರಿಂದ ಹೋಗ್ತಾ ಇರೋದು. ತಿಪ್ಪಣ್ಣ ಸ್ವಾಮಿ ಹಾಕ್ತಾ ಇರ್ತಾರೆ. ಇಲ್ಲಿಗೆ ನನ್ನ ಮದುವೆ ಆದಾಗಲಿಂದ ಒಂದು ವರ್ಷ ಏನೋ ಹಾಕಿಲ್ಲ ಅನಿಸುತ್ತೆ, ಇಲ್ಲಿಗೆ 8 ವರ್ಷದಿಂದನೂ ಹಾಕ್ತಾಯಿದ್ದಾರೆ. ನೋಡಿ, ಅಲ್ಲೊಬ್ಬರು 10 ರೂಪಾಯಿ ಓಲೆ ತಗೊಳ್ರಿ ಅಂತ ಬಂದರು, ಬೇಡ ಅಂತ ಮುಂದೆ ಕಳಿಸಿದ್ವಿ. ಇವಾಗ 6 ಗಂಟೆಗೆ 10 ನಿಮಿಷ ಇದೆ, 5:50ಕ್ಕೆ ಬಂದ್ವಿ. ಅಂದರೆ ಭರಮಸಾಗರ ಬಸ್ ಸ್ಟಾಪ್ಗೆ. ಬಸ್ ಸ್ಟಾಪಿಂದ ಕೆಳಗೆ ಇಳಿದು ಹೋದರೆ ನಮ್ಮ ಮನೆ ಸಿಗುತ್ತೆ ಅಲ್ಲೇ. ಒಂದು 10 ನಿಮಿಷ ಆಗುತ್ತೇನೋ, 10 ನಿಮಿಷ ಆಗುತ್ತೆ. ಮನೆ ಹತ್ರ ಹೋಗಿ ನೆಕ್ಸ್ಟ್ ಇದು 11 ಗಂಟೆಗೆ ರೆಡಿ ಆಗಿಬಿಟ್ಟು ದೇವಸ್ಥಾನಕ್ಕೆ ಬಂದ್ವಿ. ದೇವಸ್ಥಾನಕ್ಕೆ ಬಂದರೆ ಅಲ್ಲಿ ಆಂಜನೇಯ ದೇವಸ್ಥಾನ ಇದೆ, ಅಲ್ಲಿ ಪೂಜೆ ಮಾಡಿಸ್ತೀವಿ. ಅಯ್ಯಪ್ಪ ಸ್ವಾಮಿಗೂ ಆಂಜನೇಯಗೂ ಎರಡಕ್ಕೂ ಪೂಜೆ ಮಾಡಿಸ್ಕೊಂಡು ಹೋಗ್ತೀವಿ. ಇಲ್ಲಿ ಒಂದು ಹುತ್ತ ಇದೆ, ರಿಯಲಿ ಎಷ್ಟು ದೊಡ್ಡ ಹುತ್ತ ಗೊತ್ತಾ, ಅದೇ ಫಸ್ಟ್ ಟೈಮ್ ನಾನು ನೋಡಿದ್ದು. ಆಮೇಲೆ ತೋರಿಸ್ತೀನಿ, ಫುಲ್ ಕಂಟಿನ್ಯೂಸ್ ಆಗಿ ನೋಡಿ ಗೊತ್ತಾಗುತ್ತೆ. ಲಾಸ್ಟ್ವರೆಗೂ ನೋಡಿದರೆ ಹುತ್ತ ಎಷ್ಟು ದೊಡ್ಡದಂತ. ನಾನು ರಿಯಲಿ ಅದೇ ಫಸ್ಟ್ ಟೈಮ್ ನೋಡಿದ್ದು. ನಿಶಾಂತ್ ಅಂತೂ ಫುಲ್ ಖುಷಿಯಾಗಿದ್ದಾನೆ. ಅಂದರೆ ಅವ್ನಿಗೆ ಹಿಂಗೆ ಹೊರ್ಗಡೆ ಕರ್ಕೊಬಂದ್ರೇ ಖುಷಿಯಾಗಿರ್ತಾನೆ, ಸ್ಕೂಲ್ಗೆ ಹೋಗು ಅಂದರೆ ಮಾತ್ರ ಹೋಗಲ್ಲ. ನೋಡಿ, ಅಲ್ಲಿ ಅರ್ಚನೆ ಮಾಡ್ಸೋಕೆ ನಿಂತ್ಕೊಂಡಿದ್ದೀವಿ, ಪೂಜೆ ಎಲ್ಲ ಮಾಡಿಸ್ಕೊಂಡು ಹೋಗೋಣ ಅಂತ.
ನಿಶಾಂತ್ನಂತೂ ಹೇಳೋಕ್ಕೆ ಆಗ್ತಿಲ್ಲ ಅವನ ಖುಷಿಗೆ. ಆ ಥರ ಅಂದರೆ ಮಕ್ಕಳಂದ್ರೆ ಆ ಥರ. ಸ್ಕೂಲ್ಗೆ ಹೋಗೋಕೆ ಬೇಜಾರು, ಹೊರ್ಗಡೆ ಕರ್ಕೊಂಡು ಹೋದರೆ ಮಾತ್ರ ಸುಮ್ಮನೆ ಇರ್ತಾರೆ. ಅಲ್ಲಿ ಅರ್ಚನೆ ಮಾಡ್ಸೋಕ್ಕೆ ಇದು ಕರ್ಪೂರ ಕೊಟ್ವಲ್ಲ, ಅದೇ ಕರ್ಪೂರ ತಂದು ಮಂಗಳಾರತಿಗೆ ಹಾಕ್ತಾಯಿದ್ದಾರೆ. ನಿಶಾಂತ್ ಅದನ್ನೇ ಹೇಳ್ತಾಯಿದ್ದಾರೆ, ಮಂಗಳಾರತಿಲಿ ನಮ್ಮ ಕರ್ಪೂರ ಹಾಕಿದ್ರಂತ. ಇಲ್ಲೊಂದು ಪಾಪು ರಾಯನ್ನು ನೋಡಿ ಯಾವ ಥರ ಆಟ ಆಡ್ತಿದ್ದಾರೆ ನೋಡಿ. ರಾಯನ್ ಆಟ ಹಂಗೆ ಓಡಾಡಬೇಡಪ್ಪ, ಒಂದು ಹತ್ರ ಕುತ್ಕೋಪ ಅಂತಂದು ಹೇಳಿದ್ದಕ್ಕೆ ಹಂಗೆ ಮಲ್ಕೊಂಡಿದ್ದಾನೆ. ಮಕ್ಕಳು ಹೇಳೋಕ್ಕಾಗಲ್ಲ. ಇದೆಲ್ಲ ಆಯಿತು, ನಾವು ಫೋಟೋಸ್ ಎಲ್ಲ ತೊಗೊಂಡ್ವಿ ನಿಂತ್ಕೊಂಡು. ನೋಡಿ, ನಮ್ಮ ಮನೆಯವರೇ ಫೋಟೋಸ್ ಎಲ್ಲ ತೆಕ್ಕೊಟ್ರು. ಇವಾಗ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಹೋಗ್ತಾ ಇದ್ದೀವಿ ನೋಡಿ. ಇದಕ್ಕೆ ಸಪ್ರೇಟ್ ದೇವಸ್ಥಾನ ಇದೆ ಇಲ್ಲಿ, ಇಲ್ಲೇ ಇರ್ತಾರೆ ಅಯ್ಯಪ್ಪ ಸ್ವಾಮಿ. ಇಡಿಮುಡಿ ಎಲ್ಲ ಆದಮೇಲೆ, ಮತ್ತು ಇಡಿಮುಡಿ ಎಲ್ಲ ಆದಮೇಲೆ ಶಬರಿಮಲೆಗೆ ಹೋಗಿ ಬಂದ ಮೇಲೂ ಇಲ್ಲೇ ಉಳ್ಕೊತಾರೆ. ನಿಮಗೆ ಹುತ್ತ ತೋರಿಸ್ತೀನಿ ಅಂದಮೇಲೆ ಬನ್ನಿ ಫ್ರೆಂಡ್ಸ್, ತೋರಿಸ್ತೀನಿ. ಅಂದರೆ ನಾನು ಯಾವಾಗಲೇ ಆಂಜನೇಯ ದೇವಸ್ಥಾನಕ್ಕೆ ಬರಲಿ, ಇಲ್ಲಿ ಹುತ್ತಕ್ಕೆ ನಮಸ್ಕಾರ ಮಾಡೇ ಹೋಗ್ತೀನಿ. ಇದು ಅರಳಿ ಮರ ಮತ್ತು ಬೇವಿನ ಮರ ಎರಡಿದ್ದಾವೆ. ಇಲ್ಲಿ ಕೈ ಮುಗಿದ್ಬಿಟ್ಟು ಫೋಟೋಸ್ ಎಲ್ಲ ಇದೆಯಲ್ಲ, ಕೈ ಮುಗಿದು ಮತ್ತು ಹುತ್ತದ ಹತ್ರ ಬಂದ್ವಿ. ಹುತ್ತದ ಹತ್ರ ಕೈ ಮುಗಿದ್ಬಿಟ್ಟು ನೋಡಿ, ನಾಗರ ಕಲ್ಲು ಇದೆ ಇಲ್ಲಿ. ನಾಗರ ಪಂಚಮಿ ದಿನ ಫುಲ್ಲು ತಿಂಗಳಲ್ಲಿ ಹಾಲು ಹಾಕ್ತಾನೆ ಇರ್ತಾರಲ್ಲ, ಫುಲ್ಲು ತುಂಬ ಹೋಗಿರ್ತಾರೆ. ಇಲ್ಲಿ ನಿಂತ್ಕೊಳಕ್ಕೆ ಜಾಗ ಇರಲ್ಲ, ಅಷ್ಟು ಜನ ಇರ್ತಾರೆ. ಅದು ಯಾವಾಗನ ಬಂದರೆ ತೋರಿಸ್ತೀನಿ ನಿಮಗೆ. ನೋಡಿ, ಎಷ್ಟು ದೊಡ್ಡ ಉತ್ರ, ನಾವು ಒಂದು 6ರಿಂದ 8 ಅಡಿ ಐತೆನೋ ಉತ್ತ, ಅಷ್ಟು ಎತ್ತರ ಐತೆ. ನಾನು ಇದು ಅದೇ ಫಸ್ಟ್ ಟೈಮ್ ನೋಡಿದ್ದು. ನೋಡಿ, ಅವರೇ ನಿತಿನ್ ಸ್ವಾಮಿ, ಅವರಮ್ಮ, ಅದು ಅವ್ರ ದೊಡ್ಡಮ್ಮ. ನೋಡಿ, ನಿಶಾಂತ್ ಕೂತ್ಕೊಂಡಿದ್ದಾನಲ್ಲ ಅವರತ್ತೆ, ಅಂದರೆ ಅಪ್ಪ ಅವರು ತಂಗಿ, ತಂಗಿ ಮಗ ಮತ್ತು ತಂಗಿ ಗಂಡ ಹಾಕಿರೋದು ಅಯ್ಯಪ್ಪ ಸ್ವಾಮಿ ಮಾಲೆ. ನೋಡಿ, ರಾಯನ್ ಆನೆ ಹತ್ರ ಆಟ ಆಡ್ಕೊಂಡಿದ್ದಾನೆ, ಅವ್ನು ಬರಂಗೇ ಇಲ್ಲ. ಫುಲ್ ಆ ಆನೆ ಬಿಡ್ತಾನೆ ಇಲ್ಲ, ಅಷ್ಟೊಂದು ಇದು ಮಾಡ್ತಾಯಿದ್ದಾನೆ. ಬಾರೋ ಬಾರೋ ಅಂದರೂ ಬರ್ತಾನೆ ಇಲ್ಲ. ಎಲ್ಲರೂ ಕುತ್ಕೊಂಡು ಮಾತಾಡಿತಾ ಇದ್ವಿ. ಇವಾಗ ಇಡಿಮುಡಿಗೆ ಎಲ್ಲ ರೆಡಿ ಮಾಡ್ತಾಯಿದ್ರು. ಅವ್ರ ಮಾಮ ಹಿಂದೆನೇ ಕೂತ್ಕೊಂಡಿದ್ದಾನೆ ಅವನು, ಎದ್ದೇಳ್ತಾನೆ ಇಲ್ಲ, ಅವ್ರ ಮಾಮನ ಬಿಡ್ತಾ ಇಲ್ಲ. ತುಂಬ ಇಷ್ಟ ಅವನಿಗೆ ಅವ್ರ ಮಾಮ ಅವ್ರ ಅತ್ತೆ ಅಂದರೆ. ಅವರು ಅಷ್ಟೇ ಇಷ್ಟಪಡ್ತಾರೆ. ಇವಾಗ ಅವ್ರ ಫ್ಯಾಮಿಲಿ ಎಲ್ಲ ಅವ್ರ ಹಿಂದೆ ಕೂತ್ಕೊಳ್ತಾರೆ, ನಾವು ಕೂತ್ಕೊಂಡಿದ್ದೀವಿ. ಅದು ರಾಯನ್ ಆಟ ಮಾಡ್ತಿದ್ನು, ಎತ್ಕೊಂಡು ಹೋದೆ. ಆವಾಗ ಶೂಟ್ ಮಾಡಿದ್ದಾರೆ ಅಯ್ಯಕ್ಕ. ನೋಡಿ ಇಲ್ಲಿ, ಅಂದರೆ ಇಡಿಮುಡಿ ಯಾವ ಥರ ಕಟ್ಟೋದು ಶೂಟ್ ಮಾಡಿಕೊಡು ಅಂತ ಕೇಳಿದೆ, ಏನೇನು ಹಾಕ್ತಾರೆ ಎಲ್ಲ ಅಂತ. ಆದ್ದರಿಂದ ಆಯಕ್ಕ ಶೂಟ್ ಮಾಡಿಕೊಟ್ಟಿದ್ದಾರೆ ನನಗೆ. ನೋಡಿ, ಅದೆಲ್ಲ ಕಟ್ಬಿಟ್ಟು ಇಟ್ಟಿದ್ದಾರೆ ಅಲ್ಲಿ.
ಎಲೆ ಅಡಿಕೆ ಮತ್ತು ತುಪ್ಪದ ಕಾಯಿ, ಅಕ್ಕಿ, ಅದು ಕವರಲ್ಲಿ ಏನಿದೆಯೋ ಗೊತ್ತಿಲ್ಲ, ಅವೆಲ್ಲ ಬ್ಲೌಸ್ ಪೀಸು ಅವೆಲ್ಲ ತಂದಿದ್ದಾರೆ. ನಾನು ಇದೇ ಫಸ್ಟ್ ಟೈಮ್, ಅಂದರೆ ಹೋದ ವರ್ಷ ನಮ್ಮಣ್ಣ ಇಳಿಮುಡಿ ಇದ್ದಾಗ ಬಂದಿದ್ದೆ, ಇಲ್ಲ ಅಂತಲ್ಲ. ಅವಾಗ ರಾಯನ್ ಚಿಕ್ಕವನಲ್ಲ, ತುಂಬ ಆಟ ಮಾಡ್ತಾಯಿದ್ದ. ಆದ್ದರಿಂದ ನಾನು ಹತ್ರ ಏನು ಬರ್ತಿರಲಿಲ್ಲ, ಸ್ವಲ್ಪ ಹೊತ್ತು ಕೂತ್ಕೊಂಡು ಹಂಗೆ ಎದ್ದೋಗ್ಬಿಡ್ತಿದ್ದೆ. ಈ ವರ್ಷನೇ ಫುಲ್ ನೋಡ್ತಾ ಇರೋದು. ಆದ್ದರಿಂದ ಅಲ್ಲಿ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಅಕ್ಕಿ ಹಾಕೋ ಹೋಗಿ ಬಂದುಬಿಟ್ಟು ಅಕ್ಕಿ ಹಾಕ್ಬಿಟ್ಟು ಮತ್ತೆ ಹೋಗೋದು. ಮತ್ತು ಅವ್ರು ನಿಂತ್ಕೊಂಡಾಗ ಹೂನಾರ ಹಾಕ್ಬಿಟ್ಟು ಕಾಲಿಗೆ ನಮಸ್ಕಾರ ಮಾಡೋದು ಅಷ್ಟೇ. ಅಷ್ಟು ಮಾಡಿಬಿಟ್ಟು ಹೋಗ್ಬಿಡೋದು. ಅವ್ನು ಸುಮ್ಮನೆ ಇರ್ತಿರಲಿಲ್ಲ, ಎತ್ಕೊಂಡು ಓಡಾಡ್ತಾ ಇದ್ರೆ ಮಾತ್ರ ಸುಮ್ಮನೆ ಇರೋನು, ಇಲ್ಲಾಂದರೆ ಆಟ ಮಾಡ್ತಾಯಿದ್ನ. ಅದರಿಂದ ಹೋದ ವರ್ಷ ಕರೆಕ್ಟಾಗಿ ನೋಡೇ ಇಲ್ಲ. ಇಲ್ಲಿ ಮೂರನೇ ವರ್ಷ, ಅಂದರೆ 2 ವರ್ಷವೂ ಅವ್ನು ಚಿಕ್ಕವನಲ್ಲ, ಅಷ್ಟೊಂದು ಕರೆಕ್ಟಾಗಿ ಕೂತ್ಕೊತಿರ್ಲಿಲ್ಲ ನಾನು ನೋಡೋಕ್ಕೆ. ಈ ವರ್ಷ ಕೂತ್ಕೊಂಡಿದ್ದೆ. ಅವನು ಸ್ವಲ್ಪ ಹಠ ಮಾಡಿದ್ನು, ಅವ್ನಿಗೆ ಊಟ ತಿನ್ನಿಸ್ಬಿಟ್ಟು ಮತ್ತೆ ಒಂದು ಕೂತ್ಕೊಂಡೆ. ಅಂದರೆ ಅಣ್ಣ ಮತ್ತು ನಿತಿನ್ ಸ್ವಾಮಿ, ತಿಪ್ಪಣ್ಣ ಸ್ವಾಮಿ ಇದು ನೋಡಲಿಲ್ಲ, ಇವ್ರು ನೋಡ್ತಾ ಇದ್ದೀನಿ ನೋಡಿ. ಕೊಬ್ಬರಿ ಇಟ್ಬಿಟ್ಟು ಅದರಲ್ಲಿ ಅಕ್ಕಿ ಹಾಕಿ ಬ್ಲೌಸ್ ಪೀಸಲ್ಲಿ ಕಟ್ತಾಯಿದ್ದಾರೆ ಕಾಣಿಕೆ ಇಟ್ಟು. ಅಂದರೆ ಒಂದೊಂದು ಕಡೆ ಒಂದೊಂದು ಥರ ಕಟ್ತಾರೆ ಅನ್ನೋ ಗೊತ್ತಿಲ್ಲ, ಕಮೆಂಟಲ್ಲಿ ತಿಳಿಸಿ ನಿಮ್ಮದು ಯಾವ ಥರ ಅಂತ. ಇವರು ಈ ಥರ ಕಟ್ತಾಯಿದ್ದಾರೆ, ಅವರು ಗುರುಸ್ವಾಮಿನೇ ಕಟ್ಟೋದು ಇಡುಮುಡಿನ. ಆದ್ದರಿಂದ ಅಲ್ಲಿಗೂ ತರಲೆ ಮಾಡ್ತಾಯಿದ್ದಾನೆ ರಾಯನು, ನಾನು ಶೂಟ್ ಮಾಡ್ತೀನಿ ಕೊಡು, ನನಗೆ ಕೊಡು, ಅದು ಕೊಡು ಅಂತ. ಹಂಗಾದ್ರೂ ಅಡ್ಜಸ್ಟ್ ಮಾಡ್ಕೊಂಡು ಶೂಟ್ ಮಾಡ್ತಾಯಿದ್ದೀನಿ. ತುಂಬಾ ತರಲೆ ನಮ್ಮ ರಾಯನ್ ಮಾತ್ರ, ಏನು ಮಾಡೋಕ್ಕೂ ಇದು ಮಾಡ್ತಾನೆ ನೋಡಿ. ಆ ಕಡೆ ಇಡುಮುಡಿ ಎಲ್ಲ ಕಟ್ಕೊಂಡು ಬರ್ತಾಯಿದ್ದಾರೆ. ಅಂದರೆ ತುಪ್ಪ, ಅಂದರೆ ತುಪ್ಪದ ಕಾಯಿ ಒಯ್ಸ್ತಾರಲ್ಲ, ಅದೆಲ್ಲ ಒಯ್ಸ್ಬಿಟ್ಟು ಹಿಂದೆ ಅವ್ರ ಹಿಂದೆ ಒಬ್ಬರು ಅಮೌಂಟ್ ಕಲೆಕ್ಟ್ ಮಾಡ್ತಾರೆ ನೋಡಿ. ಈ ಕಡೆ ಎಲ್ಲ ಎಲ್ರಿಗೂ ಹೂನಾರ ಹಾಕ್ಕೊಂಡು ಹೋಗ್ತಾ ಇದ್ದಾರೆ ಅಣ್ಣರು. ಇವಾಗ ನಮ್ಮ ಹತ್ರ ಬಂದರು ನೋಡಿ. ನಮ್ಮ ನಾದಿನಿ ತುಪ್ಪದ ಕಾಯಿ ಒಯ್ಸ್ತಾ ಇದ್ದಾರೆ. ಕೊಟ್ರಲ್ಲ ಅವರೇ, ಅಂದರೆ ನಮ್ಮ ಮನೆಯವ್ರ ತಂಗಿ, ತಂಗಿ ಗಂಡ, ಇವಾಗ ತಂಗಿ ಮಗ ತುಪ್ಪದ ಕಾಯಿ ಇಸ್ಕೊಂಡಿದ್ದು. ಅವರಿಬ್ಬರು ಹಾಕಿದ್ದಾರೆ. ನಮ್ಮ ಅಣ್ಣ ಮಾತ್ರ ಹಾಕ್ತಾನೆ ಇರ್ತಾರೆ. ಅಂದರೆ ನನಗೆ ಗೊತ್ತಿದ್ದಂಗೆ 7-8 ವರ್ಷದಿಂದನೂ ಹಾಕ್ತಾಯಿದ್ದಾರೆ ಏನೋ ಗೊತ್ತಿಲ್ಲ, ನನಗೆ ಅನಿಸುತ್ತೆ ಅಷ್ಟು ವರ್ಷ ಹಾಕಿದ್ದಾರೆ ಅಂತ. ಎಷ್ಟು ವರ್ಷ ಆಗಿದೆಯೋ ಗೊತ್ತಿಲ್ಲ. ನಮ್ಮ ನಿಶಾಂತ್ ಅಂತೂ ನಿತಿನ್ ಸ್ವಾಮಿನ ನೋಡ್ತಾನೆ ಇದ್ದಾರೆ. ಅದು ಯಾಕೆ, ಅದು ಹೆಂಗೆ, ಅವರು ಅದು ಮಾಲೆ ಎಲ್ಲ ಹಾಕ್ಕೊಂಡಿದ್ದಾರಲ್ಲ, ಅದೇನಕ್ಕೆ ಹಾಕ್ಕೊಂಡಿದ್ದೀಯಾ ಅಂತಂದು ನಿತಿನ್ ಸ್ವಾಮಿನ ಹಾಕ್ತಾ ಇದ್ದಾರೆ. ಇವನೇನು ಹಿಂಗೆ ಕೇಳ್ತಾನೆ ಅಂತ. ಅವನು ಅವ್ರು ಏನೇನು ಮಾಡ್ತಾರೆ ಅದನ್ನ ಮುಂದೆ ಕುತ್ಕೊಂಡೇ ನೋಡ್ತಾ ಇದ್ದಾನೆ, ಬರೋಂಗೇ ಇಲ್ಲ. ಆ ಪ್ಲೇಸ್ ಬಿಟ್ಟೇ ಕದಲಿಲ್ಲ ಅವನು. ಆ ಥರ ಕೂತ್ಕೊಂಡು ನೋಡ್ತಾ ಇದ್ದಾನೆ. ಅವ್ನಿಗೆ ತುಂಬ ಇಂಟ್ರೆಸ್ಟ್ ಆ ಥರ ನೋಡಬೇಕು ಅಂದರೆ. ಓದ್ತಾನೆ, ಓದೋಕೆ ಹೋಗು ಅಂದರೆ ಹೋಗಲ್ಲ. ಅಂದರೆ ಹೋಗೋವರೆಗೂ ಅಡ್ಜಸ್ಟ್ ಆಗೋದು ಕಷ್ಟ ಅವನು. ಆಮೇಲೆ ಅಡ್ಜಸ್ಟ್ ಆಗಿಬಿಟ್ರೆ ಬಿಡಲ್ಲ. ಆದ್ದರಿಂದ ನೋಡಿ, ಇವಾಗ ನಮ್ಮ ಫ್ಯಾಮಿಲಿ ಎಲ್ಲ ಸೇರಿ ಒಂದು ತುಪ್ಪದ ಕಾಯಿ ವಹಿಸ್ತಾ ಇದ್ದೀವಿ. ಅಂದರೆ ನಾನು, ನಿಶಾಂತ್, ನಾವಿಬ್ಬರು, ಮಕ್ಕಳಿಬ್ಬರು, ನಾಲ್ಕು ಜನನೂ ವಹಿಸ್ತಾ ಇದ್ದೀವಿ. ಅಂದರೆ ವರ್ಷ ವರ್ಷವೂ ತುಪ್ಪದ ಕಾಯಿ ಕಳಿಸ್ತೀವಿ ನಮ್ಮ ಮನೆಯಿಂದ ಒಂದು ವರ್ಷ ವರ್ಷವೂ ಅಷ್ಟೇ. ಇವಾಗ ನಮ್ಮದು ವಹಿಸಿದ್ದಾಯಿತು, ಬೇರೆ ಎಲ್ಲ ವಹಿಸ್ತಾ ಇದ್ದಾರೆ. ಎಲ್ಲರದ್ದು ವಹಿಸಿದ್ದಾಯಿತು, ಲಾಸ್ಟಿಗೆ ಬಂದಿದ್ದಾರೆ ಇಡಿಮುಡಿ ಕಟ್ಟೋಕ್ಕೆ. ನೋಡಿ, ಅವ್ರು ಆ ಕಡೆಯಿಂದ ಅಮೌಂಟ್ ಕಲೆಕ್ಟ್ ಮಾಡ್ತಾ ಹೋದರೆ ಇವ್ರು ಈ ಕಡೆ ಇಡಿಮುಡಿ ಕಟ್ತಾ ಇದ್ದಾರೆ. ಅಂದರೆ ಅಕ್ಕಿ ಆಗಿರ್ಬೋದು, ಅದು ಕಟ್ಟೋದಾಗಿರ್ಬೋದು, ಎಲ್ಲರೂ ಮಾಡಿಸ್ಕೊತಾ ಇದ್ದಾರೆ. ನಾವೆಲ್ಲರೂ ಎದ್ದು ನಿಂತ್ಕೊಂಡ್ವಿ ಅಕ್ಕಿ ಹಾಕೋದಕ್ಕಂತ. ಹೋದ ಸರಿ ಫುಲ್ಲು ಒಂದು ಕಡೆಯಿಂದ ಹಾಕಿಸ್ತಾ ಇದ್ದರು. ಈ ಸರಿ ತುಂಬ ಜನ ಅಂತಂದು ಹಾಕ್ಸಿಲ್ಲ. ಅಂದರೆ ಅವ್ರಿಗೆ ಮಾತ್ರ ಹಾಕಬೇಕು ಅಂತ ನಾನು ಒಂದು ಮೂರು ಜನಕ್ಕೆ ಮಾತ್ರ ಹಾಕಿದ್ದೆ ಅಷ್ಟೇ. ನೋಡಿ, ಅವ್ರ ಫ್ಯಾಮಿಲಿ ಅವ್ರಿಗಷ್ಟೇ ಅಕ್ಕಿ ಹಾಕ್ತಾ ಇರೋದು, ಬೇರೆಯವ್ರಿಗೆ ಹಾಕ್ಬೋದಿಲ್ಲ ಅಂತಂದಲ್ಲ. ಹೋದ ಸರಿ ಹೆಂಗೆ ಮಾಡಿದ್ರು ಅಂದರೆ ಫುಲ್ಲು ಒಂದು ಬ್ಯಾಚಲ್ಲಿ ಎಷ್ಟು ಜನ ಕುತ್ಕೊಂಡಿದ್ರು ಅವರೆಲ್ರಿಗೂ ಹಾಕೋ ಥರ ಇದು ಮಾಡಿದರು. ಈ ಸರಿ ಮೂರು ಬ್ಯಾಚ್ ಆಗಿರೋದ್ರಿಂದ ತುಂಬ ಜನ, ಒಂದು 50-60 ಜನ ಏನೋ ಇದ್ದರು. ಅಂದರೆ ಲೇಟ್ ಆಗುತ್ತೆ ಮತ್ತು ಶಬರಿಮಲೆಗೆ ಹೋಗೋದಂತ ಆ ಥರ ಮಾಡಿಸಿದ್ರು. ನೋಡಿ, ಎಲ್ಲರೂ ಅಕ್ಕಿ ಹಾಕ್ತಾಯಿದ್ದೀವಿ. ಆ ಥರ ಮೂರು ಸರಿ ಹಾಕೋದು. ಇವಾಗ ನಮ್ಮ ತಂಗಿ ಒಬ್ಬರು ಹಾಕ್ತಾಯಿದ್ದಾರೆ. ತಂಗಿನ ಅಕ್ಕನೋ ಗೊತ್ತಿಲ್ಲ, ಅವರು ನಮ್ಮ ರಿಲೇಷನ್ನೇ, ಅವ್ರು ಹಾಕ್ತಾಯಿದ್ದಾರೆ. ತುಂಬ ಚೆನ್ನಾಗಿರುತ್ತೆ ಇದು, ಒಂಥರ ನಮಗೆ ಹಬ್ಬದ ವಾತಾವರಣನೇ ಅನಿಸ್ಬೋದು. ನೋಡಿಲಿ, ಇವಾಗ ಅಯ್ಯಪ್ಪ ಸ್ವಾಮಿಗೆ ಎಲ್ಲ ಆಯಿತು, ಪೂಜೆ ಮಾಡಿಸ್ಕೊಂಡು. ನೋಡಿ, ಇಲ್ಲಿ ಫಸ್ಟಿಂದ ಅಲ್ಲಿ ಲಾಸ್ಟ್ವರೆಗೂ ಹಾಕ್ತಾಯಿದ್ವಿ ನಾವು ಹೋದ ವರ್ಷ. ಈ ಸರಿ ಹಂಗೆ ಮಾಡಿಲ್ಲ, ತುಂಬ ಜನ ಇದ್ದಾರೆ ಅಂತ ಎಲ್ಲ ಆಯಿತು. ನಿಶಾಂತುರ ಇನ್ನು ಒಂದು ಹುಡುಗ ನೋಡಿ ಯಾವ ಥರ ಆಟ ಆಡ್ಕೊತಾ ಇದ್ದಾರೆ. ಇಲ್ಲಿ ಸಮೇತ ಕಿತ್ತಾಡ್ತಾ ಇದ್ದಾರೆ ಅಮ್ಮ ಹುಡುಗ ಅಂತ. ನೋಡಿ, ಇಡಿಮುಡಿ ಕಟ್ಟಿದ್ದಾಯಿತು, ನಿಲ್ಲಿಸ್ಬಿಟ್ಟು ಹೂನಾರ ಹಾಕ್ಬೇಕಂತ ನಿಲ್ಲಿಸಿ ಫೋಟೋ ತೊಗೊಂಡೆ.
ಮತ್ತೆ ಮನೆಗೆ ಹೋಗ್ಬಿಟ್ಟು ಸಾಯಂಕಾಲ ಬಂದ್ವಿ. ಸಾಯಂಕಾಲ ಬಂದುಬಿಟ್ಟು ನೋಡಿ, ಮನೆಗೆ ಹೋಗೋಕೆ ರೆಡಿ ಆಗ್ತಾಯಿದ್ವಿ. ಮನೆಗೆ ಹೋಗ್ಬಿಟ್ಟು ಸಾಯಂಕಾಲ ಬರೋಣ ಅಂತ ಇವ್ರು ಹಠ ಮಾಡ್ತಾರಂತ ಹೋಗ್ತಾಯಿರೋದು. ಹೋಗ್ಬಿಟ್ಟು ಸಾಯಂಕಾಲ ಮತ್ತೆ ಅವರು ಹೋಗೋವಾಗ ಕಳಿಸ್ಬಿಡೋಣ ಅಂತ ಮತ್ತೆ ಸಾಯಂಕಾಲ ಬರ್ತೀವಿ. ಬಂದುಬಿಟ್ಟು ಅದು ಬಸ್ಸಿಂದು ನಮ್ಮಣ್ಣ ಒಂದು ಸ್ವಲ್ಪ ಫೋಟೋ ತೆಕ್ಕೊಡು ಅಂದ. ಹಂಗೆ ನನಗೂ ವೀಡಿಯೋ ಮಾಡ್ಕೊಂಡೆ ಬಸ್ಸಿಂದು. ಮತ್ತು ಇನ್ನೊಂದು ಟಾಟಾ ಮ್ಯೂಸಿಕ್ ಏನೋ ಅಂತಾರೆ, ಟಾಟಾ ಸುಮೋನ, ಅದ್ರದ್ದು ಎಲ್ಲ ಒಂದು ಬಸ್ಸು ಒಂದು ಅದು ಎರಡನ್ನೂ ಮಾಡಿದ್ದಾರೆ. ಪಟಾಕಿ ಎಲ್ಲ ಹೊಡೆದ್ಬಿಟ್ಟು ಅಲ್ಲಿ ಅಂದರೆ ಗಣೇಶನ ದೇವಸ್ಥಾನ ಇತ್ತು, ಅಲ್ಲೇ ಕೈ ಮುಗಿದ್ಬಿಟ್ಟು ಹೊರಡ್ತಾ ಇದ್ದಾರೆ. ಹಂಗೆ ನಾವು ಹಣ್ಣು ಮತ್ತು ಅವ್ರಿಗೇನು ಬೇಕೋ ಅದು ಕೊಟ್ಬಿಟ್ಟು ನಾವು ಹೋಗ್ತಾ ಇದ್ದೀವಿ. ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್. ಹೆಂಗಿತ್ತಂತ ಕಮೆಂಟ್ ಮಾಡಿ.